ಬಿಹಾರ ಚುನಾವಣಾ ಸ್ಟಾರ್ ಪ್ರಚಾರಕರ ಪಟ್ಟಿ ಬಿಡುಗಡೆ ಆಗಿದೆ. ಖರ್ಗೆ, ಗಾಂಧಿ ಕುಟುಂಬ ಸೇರಿ 40 ನಾಯಕರ ಪಟ್ಟಿ ರಿಲೀಸ್ ಆಗಿರೋದು. ಪಟ್ಟಿಯಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿ.ಕೆ ಶಿವಕುಮಾರ್ ಅವರಿಗೆ ಕೊಕ್ ನೀಡಲಾಗಿದೆ. ಬಿಹಾರ ಚುನಾವಣಾ ಸ್ಟಾರ್ ಪ್ರಚಾರಕರ ಪಟ್ಟಿ ಬಿಡುಗಡೆ ಆಗಿರೋದು. ಖರ್ಗೆ, ಗಾಂಧಿ ಕುಟುಂಬ ಸೇರಿದಂತೆ 40 ನಾಯಕರ ಪಟ್ಟಿ ರಿಲೀಸ್ ಆಗಿದೆ. ಪಟ್ಟಿಯಲ್ಲಿ ನಮ್ಮ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ.ಕೆ ಶಿವಕುಮಾರ್ ಅವರಿಗೆ ಕೊಕ್ ನೀಡಲಾಗಿದೆ. ಬಿಹಾರದಲ್ಲಿ OBC ಮತಗಳು ಹೆಚ್ಚಿದ್ರು ಸಿದ್ದರಾಮಯ್ಯನವರು ಪ್ರಚಾರಕ್ಕೆ ಬಳಸ್ಕೊಂಡಿಲ್ಲ ಸಿದ್ದರಾಮಯ್ಯನವ್ರನ್ನ. ಸೊ ಇದು ಆಶ್ಚರ್ಯ. ಇದು ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿದಂತೆ 40 ಸ್ಟಾರ್ ಪ್ರಚಾರಕರ ಪಟ್ಟಿ ರೆಡಿ ಆಗಿದೆ. ಆದರೆ ಸಿಎಂ DCM ಕುರ್ಚಿ ಕಿತ್ತಾಟಕ್ಕೆ ಸ್ಟಾರ್ ಪ್ರಚಾರಕರ ಪಟ್ಟಿಯಿಂದ ಕೊಕ್ ನೀಡಲಾಯ್ತಾ ಹಾಗಾದ್ರೆ ಅನ್ನೋ ಪ್ರಶ್ನೆ. ಹಿಂದೆ ಹೊರ ರಾಜ್ಯದ ಚುನಾವಣೆಗಳಲ್ಲಿ ಒಂದು ಕಡೆ ಸಿದ್ದರಾಮಯ್ಯನವರು, ಮತ್ತೊಂದು ಕಡೆ ಡಿ.ಕೆ ಶಿವಕುಮಾರ್ ಅವರು ಹೋಗಿ ಬಂದಿದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ದೆಹಲಿ ಚುನಾವಣೆ ವೇಳೆ ಸ್ಟಾರ್ ಕ್ಯಾಂಪೇನರ್ ಆಗಿದ್ರು ಡಿ.ಕೆ ಶಿವಕುಮಾರ್ ಅವರು. ಆದರೆ ಈಗ ಬಿಹಾರ ಚುನಾವಣಾ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ಸಿದ್ದರಾಮಯ್ಯನವರ ಹೆಸರು ಇಲ್ಲ, ಡಿ.ಕೆ ಶಿವಕುಮಾರ್ ಅವರ ಹೆಸರು ಇಲ್ಲ. ಯಾಕಿರಬಹುದು ಅಂತ ಪ್ರಶ್ನೆ ಹಾಕೊಂಡಾಗ ಮೇ ಬಿ ಕುರ್ಚಿ ಕಿತ್ತಾಟ ನಡೀತಾ ಇದೆಯಲ್ಲ ರಾಜ್ಯದಲ್ಲಿ, ಸೊ ಕುರ್ಚಿ ಕಿತ್ತಾಟದ ಕಾರಣ ಮುಂದಿಟ್ಕೊಂಡು ಮೇ ಬಿ ಇವರ ಹೆಸರನ್ನ ಕೈ ಬಿಟ್ಟಿದ್ದಾರೆ ಅಂತ ಕಾಣಿಸ್ತಾ ಇದೆ. ಆ ರೀತಿಯಾದಂಥ ಪ್ರಶ್ನೆಯೂ ಕೂಡ ಇದ್ದೇ ಇದೆ. ಯಾಕೆ ಅಂತ ಅಂದ್ರೆ ನಿಮ್ಮ ಕುರ್ಚಿನೇ ಗಟ್ಟಿಯಾಗಿಲ್ಲ, ನೀವೇನು ಪ್ರಚಾರ ಮಾಡೋದಕ್ಕೆ ಬಂದಿದ್ದೀರಿ, ನೀವೇನಿಲ್ಲ ಆಶ್ವಾಸನೆ ಕೊಡ್ತೀರಿ, ಭರವಸೆ ಕೊಡ್ತೀರಿ ಅಂತ ಹೇಳಿ ಬೇರೆ ಪಕ್ಷದವ್ರು ಹೇಳಿಬಿಟ್ರೆ ಮುಜುಗರ ಆಗುತ್ತಲ್ವಾ? ಹಾಗಾಗಿ ಮೇ ಬಿ ಪಟ್ಟಿಯಿಂದ ಕೈ ಬಿಟ್ಟಿರಬಹುದು ಹೆಸರನ್ನ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್ ನಾಯಕ್ ಸಂಪರ್ಕದಲ್ಲಿದ್ದಾರೆ. ದುರ್ಗೇಶ್, ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ, ಬಿಹಾರದಲ್ಲಿ OBC ಮತಗಳು ಜಾಸ್ತಿ ಇದ್ರೂ ಕೂಡ ಸಿದ್ದರಾಮಯ್ಯನವರನ್ನು ಕರ್ಕೊಂಡು ಹೋಗಿಲ್ಲ, ಇತ್ತ DCM DK Shivakumar ಅವರ ಹೆಸರು ಇಲ್ಲ, ಯಾಕಿರಬಹುದು?
ಎಸ್ ರಾಮ್, ಏನು ರಾಜ್ಯದಲ್ಲಿ ನಡೆಯುತ್ತಿರುವಂತಹ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಬೆಳವಣಿಗೆ ಆಗಿದೆ ಅನ್ನೋದು ಕೂಡ ಬಹಳಷ್ಟು ಕುತೂಹಲ ಮೂಡಿಸ್ತಿರುವಂತದ್ದು. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಸ್ಟಾರ್ ಪ್ರಚಾರಕರಾಗಿ ಈ ಹಿಂದೆ ಹೊರ ರಾಜ್ಯದ ಪ್ರಚಾರಗಳಲ್ಲಿ ಸಾಕಷ್ಟು ಬಾರಿ ಭಾಗವಹಿಸಿದ್ರು. ಜೊತೆಗೆ ಪ್ರಮುಖವಾಗಿ ಮೊನ್ನೆ ಮೊನ್ನೆ ಅಷ್ಟೇ ನಡೆದಂತಹ ಛತ್ತೀಸ್ಗಢ ಚುನಾವಣೆ ಆಗಿರ್ಬೋದು, ಹರಿಯಾಣ ಚುನಾವಣೆ ಆಗಿರ್ಬೋದು, ಮಹಾರಾಷ್ಟ್ರ, ಇಲ್ಲೆಲ್ಲ ಕೂಡ ಸಿಎಂ ಅವರ ಒಂದು ಸ್ಟಾರ್ ಕ್ಯಾಂಪೇನರ್ ಪಟ್ಟಿಯಲ್ಲಿ ಹೆಸರಿರ್ತಾ ಇತ್ತು, ಹೋಗಿ ಒಂದು ಪ್ರಚಾರವನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ DCM DK Shivakumar ಅವರು ಕೂಡ ಪ್ರಮುಖವಾಗಿ ದೆಹಲಿ ಒಂದು ಚುನಾವಣೆ ಸಂದರ್ಭದಲ್ಲಿ ಸ್ಟಾರ್ ಕ್ಯಾಂಪೇನರ್ ಆಗಿ ಒಂದು ಪ್ರಚಾರವನ್ನ ಮಾಡಿದ್ರು. ಆದ್ರೆ ಈಗ ನಡೀತಿರುವಂತಹ ಬಿಹಾರ ಚುನಾವಣೆಯ ಸಂದರ್ಭದಲ್ಲಿ 40ಕ್ಕೂ ಹೆಚ್ಚು ಜನರ 40 ಜನರ ಹೆಸರಲ್ಲಿ ಒಂದು ಪಟ್ಟಿಯನ್ನ ಬಿಡುಗಡೆ ಮಾಡಿರುವಂತದ್ದು. ಮೊದಲ ಪಟ್ಟಿ ಬಿಡುಗಡೆ ಮಾಡಿರುವಂತಹ ಸಂದರ್ಭದಲ್ಲಿ ರಾಜ್ಯದ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಜೊತೆಗೆ ನಾಸೀರ್ ಹುಸೇನ್ ರಾಜ್ಯಸಭಾ ಸದಸ್ಯರಿದ್ದಾರೆ. ಆದ್ರೆ ಪ್ರಮುಖವಾಗಿ ರಾಜ್ಯದಿಂದ ಗುರುತಿಸಿಕೊಳ್ಳುವಂತ ನಾಯಕರಾಗಿರುವಂತದ್ದು ಸಿಎಂ ಸಿದ್ದರಾಮಯ್ಯ ಮತ್ತು DCM DK Shivakumar. CM Siddaramaiah Ahinda ನಾಯಕ ಗುರುತಿಸಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಬಿಹಾರದಲ್ಲಿ 60ರಷ್ಟು ಅಹಿಂದ ಮತಗಳಿರುವಂತದ್ದು, OBC ಮತಗಳಿರುವಂತದ್ದು. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಸ್ಟಾರ್ ಕ್ಯಾಂಪೇನರ್ ಆಗಿ ಬಳಸ್ಕೊಳ್ತಾರೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಈ ಹಿಂದೆ ಕೂಡ 2-3 ಬಾರಿ ಸಿಎಂ ಸಿದ್ದರಾಮಯ್ಯ ಏನು ಬಿಹಾರ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರು. ರಾಹುಲ್ ಗಾಂಧಿ ಅವರ ಜೊತೆಗೆ ವೇದಿಕೆಯನ್ನು ಕೂಡ ಹಂಚಿಕೊಂಡು ಒಂದಿಷ್ಟು ಪ್ರಚಾರವನ್ನ ಮಾಡಿದ್ರು. DCM ಡಿ.ಕೆ ಶಿವಕುಮಾರ್ ಕೂಡ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರು. ಅದೇ ಸ್ಟಾರ್ ಕ್ಯಾಂಪೇನರ್ ಪಟ್ಟಿ ಅವರ ಹೆಸರನ್ನ ಬಿಟ್ಟಿರೋದಕ್ಕೆ ನವೆಂಬರ್ ಕ್ರಾಂತಿಯಿಂದ ಏನಾದ್ರು ಸ್ವಲ್ಪ ಎಫೆಕ್ಟ್ ಆಯ್ತು ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಿರುವಂತದ್ದು. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ಮತ್ತು DCM ಡಿ.ಕೆ ಶಿವಕುಮಾರ್ ನಡುವೆ ಕಳೆದೊಂದು ವರ್ಷದಿಂದ ಆಗ್ತಿರುವಂತಹ ಮಾತಿನ ಚಕಮಕಿ ಆಗಿರ್ಬೋದು, ವಾಗ್ವಾದ ಆಗಿರ್ಬೋದು, ಸಿಎಂ ಸಿದ್ದರಾಮಯ್ಯ ಅವರು ಮತ್ತೆ DCM ಡಿ.ಕೆ ಶಿವಕುಮಾರ್ ಅವರೇ ಕುರ್ಚಿ ಫೈಟ್ ನಡೀತಾ ಇದೆ. ಇದನ್ನ ವಿಪಕ್ಷಗಳು ಕೂಡ ಅಸ್ತ್ರವಾಗಿ ಇಟ್ಕೊಂಡು ಟೀಕೆ ಮಾಡ್ತವೆ ಅನ್ನುವಂತ ಆ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಅಲರ್ಟ್ ಆಗಿರುವಂತಹ ಹೈಕಮಾಂಡ್ ನಾಯಕರು ಇಬ್ಬರಿಗೆ ಕೊಡುವ ಕೆಲಸವನ್ನ ಮಾಡಿದ್ರೆ ಅನ್ನೋದು ಕೂಡ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಿದೆ.
Okay,
ರಾಮ್.
Thank you Durgesh ನಮ್ಮೆಲ್ಲ ಮಾಹಿತಿಗಾಗಿ.